ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನು ಗಾಡಿ ಕಳ್ಸಿಕೊಡಿದ್ರಲ್ಲ ಸೇಲ್ಗಿದೆ ಅಂತ.
ಹಾಂ ಸರ್, ಕಳಿಸ್ಕೊಟ್ಟಿದ್ದೆ.
ಏನೈತ್ರಿ ಮಾಡಲು?
ಹಾಂ, ಎರಡು ಸಾವಿರದ ಹದಿನೈದರ ಮಾಡಲು ಸರ್.
ಎರಡು ಸಾವಿರದ ಹದಿನೈದು ಮಾಡಲ್ ಐತ್ರಿ?
ಹಾಂ ಸರ್, ಎರಡು ಸಾವಿರದ ಹದಿನೈದರ ಮಾಡಲ್.
ಓಕೆ, ತ ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಹಾಂ, ಸೆವೆಂತ್ ಓನರ್ ಸರ್ ನಾನು.
ನೀವು ಏಳನೇ ಓನರ್ ಇದ್ರಿ, ಗಾಡಿ ಯಾರು ತೊಗೊಂತಾರೆ ಅವರು ಎಂಟು ಓನರ್ ಆಗ್ತಾರೆ ರೀ.
ಹಾಂ, ಎಂಟನೇ ಓನರ್ ಆಗ್ತಾರೆ ಸರ್.
ರನ್ನಿಂಗ್ಲಿ ಎಷ್ಟು ಐತ್ರಿ sir kilometre?
Eighty three thousand ಮೇಲಾಗಿದೆ sir.
ಎಂಬತ್ತ್ಮೂರು ಸಾವಿರ ಕಿಲೋಮೀಟ್ರ್ ಮೇಲ್ಗಡೆ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಹಾಂ ಸರ್.
ಇದೇನು ಶೋರೂಮ್ ರೆಕಾರ್ಡ್ ಇರಲಿಕ್ಕಿಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ಆಲ್ರೆಡಿ ಓನರು ಎಂಟು ಆಗಿದಾರಲ್ಲ, ಏಳು ಆಗಿದಾರಲ್ಲ?
ಹಾಂ ಹಾಂ ಎಂಟಾಗಿದ್ದಾರೆ ಹಾಂ sir.
Okay sir, tyre condition ಎಲ್ಲ ಯಾವ ಥರ ಇಟ್ಟಿದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೇಪ್ನಿ ಇದೆ ಟೈರು?
ಸರ್, ಮುಂದೆ tyre M R F new tyre ಹಾಕ್ಸಿದ್ದೀನಿ.
Okay.
Hundred percent ಇದೆ, ಹಿಂದೆದು ಏಯ್ಟಿ ಪರ್ಸೆಂಟ್ ಇದೆ. ಮುಂದೆ ಟೈರಿಗೆ ಗ್ಯಾರಂಟಿ ಎಲ್ಲ ಇದೆ, ಸ್ಲಿಪ್ ಎಲ್ಲ ಇದೆ.
ಓಕೆ.
ಹಾಂ, ಹೊಸ ಟೈರ್ ಹಾಕ್ಸಿದ್ದೀನಿ ಸರ್ ಮುಂದೆ.
ಸ್ಟೇಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿನೂ ಇದೆ, ಎರಡು ಹೊಸ ಟ್ಯೂಬೂ ಇದೆ ಎಕ್ಸ್ಟ್ರಾ.
ಓಕೆ, ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಆಗಿರ್ಬೋದು, ಯಾವ ಥರ ಐತ್ರಿ ಸರ್?
ಹಾಂ ಸರ್, ಚೆನ್ನಾಗಿದೆ, ಇಗ್ನಿಷನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಹ್ಞೂ.
ನಾನು ತೊಗೊಂಡಾಗಿಂದ ರಿಪೇರಿ ಏನೂ ಬಂದಿಲ್ಲ.
ಓಕೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಇಂಜನ್ ಬಂದುಬಿಟ್ಟು ಶಿವಲ್ ಇಂಜನ್ ಐತ್ರಿ, ಇಂಜನ್ ಕೆಲಸ ಆಗಿಲ್ಲ ರೀ?
ಇಲ್ಲ ಇಲ್ಲ ಸರ್, ಹಾಗೇ ಇಲ್ಲ, ಕೆಲಸನೂ ಬಂದಿಲ್ಲ.
ಓಕೆ, ಅದೇ ಬಿಟ್ಟು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಇಲ್ಲ ಸರ್, ಏನೂ ಇಲ್ಲ. ಸ್ವಲ್ಪ ಹಿಂದ್ಗಡೆ ಸ್ವಲ್ಪ ಇದು ಇದಾಗಿದೆ ಸರ್ ಅಷ್ಟೇ, ಸ್ವಲ್ಪ ಸೈಡಲ್ಲಿ ಅದು ಫೋಟೋದಲ್ಲಿ ಕಾಣುತ್ತೆ.
ಹ್ಞೂ, ಕ್ರಾಸ್ ಆಗ್ಯದ ರೀ?
ಹಾಂ, ಸ್ವಲ್ಪ ಸ್ಕ್ರ್ಯಾಚ್.
ಹ್ಞೂ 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 ಓಕೆ, ಅದು ಬಿಟ್ಟರೆ ಏನು ಮೇಜರಾಗಿ ಆಕ್ಸಿಡೆಂಟ್ ಆಗಿಲ್ಲ?
ಇಲ್ಲ ಇಲ್ಲ ಸರ್, ಏನೂ ಆಗಿಲ್ಲ.
ಗಾಡಿ ಪೇಂಟ್ ಕೂಡ ಇರೋದು ಕಂಪ್ನಿ ಪೇಂಟೇ ಐತ್ರಿ?
ಕಂಪ್ನಿ ಪೇಂಟೇ ಇದೆ ಸರ್, ಏನೂ ಮಾಡಿಸಿಲ್ಲ. ಹಾಂ
ಓಕೆ, ಫೈವ್ Seater vehicle ಐತ್ರಿ, seven plus one eight seater ಇದು?
ಹಾಂ, eight seater sir, seven plus.
Okay, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಇದೆಯಾ?
ಹಾಂ ಸರ್, ಇದೆ. ಅದು ಬ್ಲೂಟೂತ್ ಇಲ್ಲ ಸರ್, ಮೆಮೊರಿ ಕಾರ್ಡ್ ಇಡ್ಬೇಕು, ಸೋನಿದಿದೆ.
ಹ್ಞೂ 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 ಹೌದ್ರಾ?
ಹ್ಞೂ ಹಾಂ, memory card.
Okay, memory card ಹಾಕೊಂಡ್ಬಿಟ್ಟು ಇದು ಮಾಡ್ಬೇಕಾ, ಅಂದರೆ ಬ್ಲೂಟೂತ್ ಕನೆಕ್ಷನ್ ಇಲ್ಲ ಇದಕ್ಕೆ?
ಹಾಂ ಇದು ಇಲ್ಲ ಇಲ್ಲ ಸರ್.
ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, ಎಫ್ ಸಿ ಇನ್ಶೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಹಾಂ ಸರ್, ಎಫ್ ಸಿ ಇನ್ನೂ ಐದು ವರ್ಷ ಆದಮೇಲೆ ಇದೆ.
ಹ್ಞೂ.
ಮತ್ತು ಇನ್ಸೂರೆನ್ಸ್ ಬಂದುಬಿಟ್ಟು ಲ್ಯಾಪ್ಸ್ ಆಗಿದೆ.
ಲ್ಯಾಪ್ಸ್ ಆಗೈತೆ ರೀ?
ಕಟ್ಕೊಡ್ತೀನಿ ಸರ್. ಹಾಂ, ನಾನೇ ಕಟ್ಕೊಡ್ತೀನಿ.
ಅದು ಇನ್ಶೂರೆನ್ಸ್ ನೀವೇ ಕಟ್ಕೊಡ್ತೀರಾ?
ಹಾಂ, ನಾನೇ ಕಟ್ಕೊಡ್ತೀನಿ.
ಓಕೆ, ಅದೇ ಬಿಟ್ಟರೆ ಎಕ್ಸ್ಟ್ರಾ ಫಿಟ್ಟಿಂಗು ಬಂಪರ್ ಆಗಿರ್ಬೋದು, ಕ್ಯಾರಿಯರು ಈ ಥರ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಲೈಟಲ್ಲಿ ಮತ್ತು ಎಲ್ ಇ ಡಿ ಲೈಟ್ ಆಗಿರ್ಬೋದು ಮತ್ತು ಡೆಕೋರೇಷನ್ ಥರ ಸಿಸ್ಟಮ್ ಆಗಿರ್ಬೋದು ಈ ಥರ.
ಕಲರ್ ಲೈಟ್ ಇದೆ ಫ್ರಂಟಲ್ಲಿ ಮತ್ತು ಕೆಳಗಡೆ ಇದೆ ಬಂಪರಲ್ಲಿ, ಮತ್ತು ಒಳಗಡೆ ಒಂದು ಕಲರ್ ಲೈಟ್ ಇದೆ.
ಹ್ಞೂ
ಮತ್ತು ಆಮೇಲೆ ಮೇಲ್ ಕ್ಯಾ ಮೇಲ್ ಕ್ಯಾರಿಯರ್ ಇದೆ, ಮುಂದ್ಗಡೆ ಬಂಪರ್ ಇದೆ.
Colour light. ಓಕೆ, ಕಲರ್ ಲೈಟ್ ಸುಮ್ಮನೆ ಆ್ಯಡ್ ಮಾಡಿದ್ದೀರಾ?
ಹಾಂ ಸರ್, ಇದೆ.
Okay sir, L P G ಏನಾದರೂ ಇದೆಯಾ, ಪ್ಯೂರ್ ಪೆಟ್ರೋಲ್ ಮಾತ್ರನಾ?
ಸರ್, ಎಲ್ ಪಿ ಜಿ ಇದೆ ಸರ್, ಎರಡೂ ಇದೆ.
ಓಕೆ, ಎಲ್ ಪಿ ಜಿ ಕೂಡ ಐತ್ರಿ, ಪೆಟ್ರೋಲಲ್ಲಿ ಓಡಿಸ್ತಾ ಇದ್ದೀರಾ, ಎರಡು ಕೂಡ ಓಡಿಸ್ತೀರಿ?
ಎರಡು ಕಡೆ ಓಡಿಸ್ತೀವಿ.
ಓಕೆ, ಇನ್ನು ಡೈರೆಕ್ಟು ರೇಟದ ವಿಷಯ ಬಂದಾಗ ಸರ್ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ಎರಡು ನಲವತ್ತು ಹೇಳ್ತಾ ಇದ್ದೀನಿ ಸರ್.
ಹಾಂ.
ಇನ್ಸೂರೆನ್ಸು ನಾನೇ ಕಟ್ಕೊಡ್ತೀನಿ.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೈದು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಏಳು ಓನರ್ ಆಗಿದ್ರೆ ಗಾಡಿ ಯಾರು ತೊಗೊಂತೀರಿ ಅವರು ಎಂಟು ಓನರ್ ಆಗ್ತಾರೆ ರೀ.
ಎಂಟನೇ ಓನರ್ ಆಗ್ತಾರೆ ಸರ್.
ರೇಟ್ ಬಂದುಬಿಟ್ಟು ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ, ನಮ್ಮ ಕಡೆಯಿಂದ ಒಂದರಿಗೆ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ?
ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್ ಬಂದರೆ.
ಹ್ಞೂ ಹ್ಞೂ
ಐದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಓಕೆ
ಗಾಡಿ ಚೆನ್ನಾಗಿದೆ, ಕೆಲಸ ಏನು ನನ್ನ ಕೈಗೆ ಬಂದಾಗಿಂದ ಒಂದು ಕೆಲಸನೂ ಬಂದಿಲ್ಲ.
ಓಕೆ, ಅಂದರೆ ಎರಡು ಲಕ್ಷದ ಮೂವತ್ತು ಸಾವಿರ ತನಕ ಗಾಡಿ ಕೊಡೋಕೆ ರೆಡಿ ಇದೆ ರೀ, ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀರಿ ಇದ್ರಾಗ?
ಹಾಂ ಹಾಂ ಅದೇ ಹಾಂ ಸರ್.
ಓಕೆ, ಯಾಕಂದ್ರೆ ನೋಡಿ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ, ಯಾಕಂತಂದರೆ ಆಲ್ರೆಡಿ ನೀವು ಏಳೇ ಓನರ್ ಆಗಿದ್ದಾರಲ್ಲ, ಅದಕ್ಕೋಸ್ಕರ ಕಂಡೀಷನ್ ಮಾತ್ರ ಕಂಡೀಷನ್ ಐತಲ್ಲ ರೀ ಗಾಡಿ ಮಾತ್ರ?
ಗಾಡಿ ಕಂಡೀಷನ್ ಇದೆ ಸರ್. ನಾನು ಇವಾಗ ಏಳನೇ ಓನರ್, ನಾನು ಒಂದು ತಿಂಗಳಾಗಿದೆ ಅಷ್ಟೇ ಚೇಂಜ್ ಆಗಿ.
ಹ್ಞೂ ಹೌದಾ?
ಓಕೆ ಹಾಂ.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ ನೋಡಿ.
ಟೈರು ಹೊಸ ಹ್ಞೂ ಟೈರು ಹೊಸದಿದೆ.
ಹ್ಞೂ, ಟೈರ್ ಕೂಡ ಹೊಸದು ಹಾಕ್ಸಿದೆ ಅಂತ ಹೇಳಿದ್ರಿ.
ಹಾಂ ಸರ್.
ಓಕೆ, ಅಂದರೆ ಏನಾಗುತ್ತೆ ಅಂದರೆ ಓನರ್ ಬೇರೆ ಜಾಸ್ತಿ ಏಳಾಗಿದ್ದಾರಲ್ಲ, ಹದಿನೈದು ಮಾಡಲ್ ಇದು, ಅದಕ್ಕೋಸ್ಕರ ಇಂಜನ್ ಕಂಡೀಷನ್ ಕೇಳ್ತಾರೆ ಜನ.
ಹಾಂ ಸರ್.
ಅಂದರೆ ನಿಮ್ಮ ಕೈಯಲ್ಲಿ ಮಾತ್ರ ಪರ್ಫೆಕ್ಟಾಗಿ ಐತಲ್ಲ ರೀ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ?
ಹಾಂ ಸರ್. ಪರ್ಫೆಕ್ಟಾಗಿ ಐತೆ ಸರ್, ನಾನು ತಂದು ಏನು ಪ್ರಾಬ್ಲಮೇ ಬಂದಿಲ್ಲ.
ಹ್ಞೂ ಹ್ಞೂ
ಪಾರ್ಕಿಂಗ್ ಇಶ್ಯೂ ಪ್ರಾಬ್ಲಮ್ ಇದೆ ಇಲ್ಲ, ಹಾಗಾಗ್ಬಿಟ್ಟು ಸೇಲ್ ಮಾಡ್ತಾ ಇದ್ದೀನಿ ಅಷ್ಟೇ.
ಹೌದಾ? ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
ಹಾಂ ಸರ್, ಅಷ್ಟೇ. Location Chitradurga Challakere sir, Gandhinagar.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹಾಂ ಇದೆ ಸರ್, ಇದೆ ಹಾಕಿರಿ.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಹಾಂ Okay.
Thank you sir.